ಸೆಲ್ಯೂಟ್. ಏಕ್ ಸಾಥ್ ರಾಷ್ಟ್ರಗೀತೆ.
Sir, flag has taken over, sir. Parade is ready for inspection, sir.
ಹಾಗೆ ಎಲ್ಲರೂ ಜೋರಾದ ಚಪ್ಪಾಳೆಗಳೊಂದಿಗೆ ಶ್ರೀಯುತರನ್ನ ಶುಭಾಶಯಗಳನ್ನ ಕೋರಬೇಕಾಗಿ ವಿನಂತಿಸ್ತಾ, ನಮ್ಮ ಕೂಡ್ಲಿಗಿ ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗವನ್ನ ವರ್ಗದವರಿಂದ ಧ್ವಜವಂದನೆ ಕಾರ್ಯಕ್ರಮ, ಹಾಗೆ ನಂತರದಲ್ಲಿ ನಮ್ಮ ಹಿರೇಮಠ ವಿದ್ಯಾಪೀಠ ಪೀಠ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಂದ ಧ್ವಜವಂದನೆ, ಹಾಗೆ ನಂತರದಲ್ಲಿ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳಿಂದ ಮಾನ್ಯ ಶಾಸಕರಿಗೆ ಹಾಗೂ ದಂಡಾಧಿಕಾರಿಗಳಿಗೆ ಧ್ವಜವಂದನೆ ಕಾರ್ಯಕ್ರಮ, ಹಾಗೆಯೇ ನಂತರದಲ್ಲಿ ಧ್ವಜವಂದನ ಸ್ವೀಕಾರವನ್ನ ಮುಗಿಸಿ ಈಗಾಗಲೇ ವೇದಿಕೆ ಕಡೆ ಆಗಮಿಸುತ್ತಿರುವ ನಮ್ಮ ಹೆಮ್ಮೆಯ ವಿದ್ಯಾರ್ಥಿಗಳು ಅಷ್ಟೇ ಶಿಸ್ತುಬದ್ಧವಾಗಿ ಈ ಒಂದು ಧ್ವಜದ ಮುಂಭಾಗದಿಂದ ಸಾಗಲಿದೆ ಈ ಒಂದು ತಂಡ. ಇದಾದ ನಂತರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳಿಂದ ಬಹಳಷ್ಟು ಶಿಸ್ತುಬದ್ಧವಾಗಿ ಜರುಗುತ್ತಿರುವಂತಹ ಈ ಒಂದು ಕಾರ್ಯಕ್ರಮ. ಇದಾದ ನಂತರ ವಾಸವಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಅಷ್ಟೇ ಶಿಸ್ತುಬದ್ಧವಾಗಿ ಈ ಒಂದು ಪಥಸಂಚಲನ ಕಾರ್ಯಕ್ರಮವನ್ನ ನೆರವೇರಿಸಲಿದ್ದಾರೆ. ಮುಂಭಾಗದಿಂದ ನಮ್ಮ ಎಲ್ಲ ಗಣ್ಯರನ್ನ ಪಥಸಂಚಲನದ ಮುಖಾಂತರ ಶಿಸ್ತುಬದ್ಧತೆಯನ್ನ ಮೆರೆಯುವಂತಹ ಒಂದು ತಂಡವಾಗಿ ಹೀಗೆ ರೇಣುಕಾ ಪ್ರೌಢಶಾಲೆ ಮುನ್ನಡೆಯಲಿದೆ. ಇದಾದ ನಂತರ ಭಾರತ ಸೇವಾದಳದ ವಿದ್ಯಾರ್ಥಿಗಳಿಂದ ವಿದ್ ಹಾಗೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಂದ ಈ ಒಂದು ಪಥಸಂಚಲನ ಕಾರ್ಯವನ್ನ ನಮ್ಮ ಹೆಮ್ಮೆಯ ಪಿ ಎಸ್ ಐ ಆಗಿರುವಂತ ಶ್ರೀಯುತ ಧನಂಜಯ್ ಸರ್ ಅವರು ನೇತೃತ್ವವನ್ನು ವಹಿಸಿಕೊಂಡು ಅಷ್ಟೇ ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ನೆರವೇರಿಸಲಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮವನ್ನ ಯಾವುದೇ ಅಡಚಣೆ ಇಲ್ಲದಂಗೆ ನೆರವೇರಿಸಿರುವಂತಹ ನಮ್ಮ ಪಿ ಎಸ್ ಐ ಸರ್ ಅವರಿಗೆ ಹಾಗೆ.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಹೇ, ಫಲವನ್ನು ಬಯಸದೆ ಸೇವೆಯ ಪೂಜೆಯು ಕರ್ಮವೇ ಪರ ಸಾಧನವು. ಕಷ್ಟದೊಳಂದವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಆ ಆ ಆ ಲೋಕದೊಡೆನೆ ನಡೆಯುತ್ತಲಿರಲಿ, ತನ್ನಿ ಕಾರ್ಯವ ಬಿಡಲಿಂದು. ರಾಜ್ಯಗಳು ದಿಸಲಿ, ರಾಜ್ಯಗಳಡಿಯಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಆ ಆ ಆ ಬಾಳಿತು ನಮ್ಮಿ ನಾಗರಿಕತೆ ಸಿರಿ ಮಣ್ಣು ನೇಗಿಲಿನಾಶ್ರಯದಿ. ನೇಗಿಲ ಹಿಡಿದ ಕೈಯಾಧಾರದಿ ದೊರೆಗಳು ದರ್ಪಗಳಾಡಿದರು. ನೇಗಿಲ ಬಲದುಳು ವೀರಗಣನ ಶಿಲ್ಪಿಗಳೆಸೆದರು, ಕವಿಗಳು ಬರೆದರು. ಓ ಶಿಲ್ಪಿಗಳೆಸೆದರು, ಕವಿಗಳು ಬರೆದರು. ನೋಡಲ್ಲಿ ಆ ಆ ಆ ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ.
ಶುರು ಕರ್. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮ ಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಆಚರಣೆಯನ್ನು ಧ್ವಜಾರೋಹಣದೊಂದಿಗೆ ಆಚರಿಸಿದ್ದೇವೆ. ಇಂದಿನ ಈ ಸುಂದರ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಶಾಸಕರಾದ N T sir Srinivas sir ಅವರು ವೇದಿಕೆಯಲ್ಲಿ ಆಸೀನರಾಗಿದ್ದು, ಅವರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಇಂದು ನಮ್ಮೆಲ್ಲರಿಗೆ ಅತ್ಯಂತ ಸಂಭ್ರಮದ ಶುಭ ದಿನ. ಇಂದಿಗೆ ನಮಗೆ ಗಣರಾಜ್ಯೋತ್ಸವ ಎಪ್ಪತ್ತೈದನೇ ರಾಜ್ಯೋತ್ಸವ ಆಗಿ ಇದ್ದು, ಹಿಂದೆ ಭಾರತ ಬ್ರಿಟಿಷರ ಗುಲಾಮಗಿರಿಯಿಂದ ಮುಕ್ತಿ ಹೊಂದಿ ತನ್ನದೇ ಸ್ವಾತಂತ್ರ್ಯ ಸರ್ಕಾರವನ್ನು ರಚಿಸುವ ಉದ್ದೇಶದಿಂದ ಸರ್ಕಾರಗಳ ರೀತಿ, ನಿಯಮ, ಕಾನೂನುಗಳ ಸಮಗ್ರ ಮಾಹಿತಿಯನ್ನು ಹೊಂದಿದ ಸಂವಿಧಾನವನ್ನು ಒಪ್ಪಿಕೊಂಡು ಜಾರಿಗೆ ತಂದ ಶುಭ ದಿನ ಈ ದಿನ. ಸಂವಿಧಾನ ಎಂದರೆ ಕಾನೂನು, ನೀತಿ, ನಿಯಮಗಳನ್ನು ಒಳಗೊಂಡು ಒಂದು ಗ್ರಂಥ ಎನ್ನಬಹುದು. ಹಾಗೆ ಸ್ವತಂತ್ರ ನಂತರ ಹಲವಾರು ಸಮಸ್ಯೆ ನಮ್ಮ ದೇಶದಲ್ಲಿ ಹುಟ್ಟಿಕೊಂಡು ಅದರಲ್ಲಿ ಬಡತನ, ನಿರುದ್ಯೋಗದಂತ ಬೃಹತ್ ತೊಂದರೆಗೆ ಸಿಲುಕಿದ ಹಾಗೂ ವಿವಿಧ ಭಾಷೆ, ಸಂಸ್ಕೃತಿ, ಜಾತಿ, ಜನಾಂಗವನ್ನು ಹೊಂದಿದ ಈ ದೇಶಕ್ಕೆ ಸಂವಿಧಾನ ರಚಿಸುವುದು ಸುಲಭವಲ್ಲದ ಕೆಲಸವಾಗಿರಲಿಲ್ಲ ಆ ದಿನ. ಆ ದಿನದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮುಖಂಡರು ಅತ್ಯಂತ ಪಾಂಡಿತ್ಯವನ್ನು, ದೀನ ದಲಿತರ ಪರ ಕಾಳಜಿ ಹೊಂದಿದ, ಅಪಾರವಾದ ಕಾನೂನು ಜ್ಞಾನವನ್ನು ಹೊಂದಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಂವಿಧಾನ ರಚಕ ರಚನಾ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಿಸಿ ದೊಡ್ಡ ಹೊಣೆಗಾರಿಕೆಯನ್ನು ನೀಡಿದರು. ಪ್ರಪಂಚದ ಪಂಡಿತರು, ಅಪಾರ ಜ್ಞಾನ ಹೊಂದಿದ ಅಂಬೇಡ್ಕರ್ ಅವರು ತನ್ನ ಸಹ ಸಮಿತಿಯ ಸದಸ್ಯರೊಂದಿಗೆ ಹತ್ತು ಹಲವಾರು ರಾಷ್ಟ್ರಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಎಲ್ಲರೂ ಒಪ್ಪುವ ಅತ್ಯಂತ ಉಪಯುಕ್ತ ಗ್ರಂಥ ಗ್ರಂಥವನ್ನು ರಚಿಸಿಕೊಟ್ಟು ಕೊಟ್ಟಿದ್ದರು. ಅವರ ಈ ಅಪ್ರತಿಮ ಕಾರ್ಯವನ್ನು.
ನಿಂತು ಮಾತಾಡ್ಕೊಳ್ಳಂತ ಒಂದು ಅತ್ಯಂತ ಗೌರವ ಸ್ಥಾನ ಸಿಕ್ಕಿರೋದಕ್ಕೆ ನಿಜವಾಗ್ಲೂ.
ಇವತ್ತು ಇದು ಒಂದು ರಾಷ್ಟ್ರೀಯ ಹಬ್ಬ ಇದು. ಯಾಕೆಂತಂದ್ರೆ ಇವತ್ತು ಸಂವಿಧಾನ ಜಾರಿಗೆ ಬಂದಂತ ದಿವಸ ಹತ್ತೊಂಬತ್ತು ನೂರ ಐವತ್ತು ಎರಡ್ ಜನವರಿ ಇಪ್ಪತ್ತಾರದು ಅಂತ ಒಂದು ಒಂದು ರಾಷ್ಟ್ರೀಯ ಹಬ್ಬ ಸಂವಿಧಾನ. ಇವತ್ತು ನಾನು ಇಲ್ಲಿ ಏನಾದ್ರು ನಿಂತು ಮಾತಾಡ್ತಾ ಇದ್ದೀನಿ ನಿಮ್ ಮುಂದೆ ಅಂತಂದ್ರೆ ಇದು ನಮ್ಗೆ ಸಂವಿಧಾನ ಕೊಟ್ಟಿರಂತ ಒಂದು ಹಕ್ಕು, ಅಂತ ಒಂದು ಸಮಾನತೆ ಸಮಾನತೆ ಶಿಕ್ಷಣ ಹಕ್ಕು, ಮೂಲಭೂತ ಹಕ್ಕು ಮತ್ತು ಧಾರ್ಮಿಕ ಹಕ್ಕು, ಎಲ್ಲ ಹಕ್ಕುಗಳನ್ನು ಕಟ್ಟ ಕಡೆ ವ್ಯಕ್ತಿಗೂ ಎಲ್ಲ ಸಮಾನತೆಯನ್ನು ಸಾರುವಂತ ಒಂದು ಪ್ರಪಂಚದ ಅತ್ಯುನ್ನತ ಒಂದು ಧರ್ಮ ಗ್ರಂಥವೇ ಅದು ನಮ್ಮ ಸಂವಿಧಾನ ಅಂತೇಳಿ ನಮ್ಗೆಲ್ಲ ತಿಳಿದಿರ್ತಕ್ಕಂಥ ವಿಷಯ. ನಿಜವಾಗ್ಲೂ ಇಂದ ನನಗೂ ಕೂಡ ಇದರ ಒಂದು ಫಲಾನುಭವಿ ಈ ಸಂವಿಧಾನದ. ಇವತ್ತು ಒಂದು ಶಾಸಕನಾಗಿ ನಿಮ್ಮೆಲ್ಲರ ಮುಂದೆ ಮಾತಾಡ್ತೀನಿ ಅಂತಂದ್ರೆ ಇವತ್ತು ಹತ್ತೊಂಬತ್ತು ನೂರ ಐವತ್ತಾರು ಐವತ್ತು ಜನವರಿ ಇಪ್ಪತ್ತಾರನಂತ ಏನು ಬಂದಿದೆ ಸಂವಿಧಾನ ಜಾರಿಗೆ, ಅದರಿಂದಲೇ ನಾನು ಇವತ್ತು ಇಲ್ಲಿ ನಿಂತು ಮಾತಾಡ್ತೀನಿ ಅಂತ ನನಗೆ ಹೇಳಕ್ಕೆ ತುಂಬಾ ಹೆಮ್ಮೆ ಅನಿಸ್ತದೆ. ಮತ್ತೆ ಇದರ ಹಿಂದೆ ಇದರ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾತ್ರ ನಿಮ್ಗೆಲ್ಲ ಗೊತ್ತೇ ಇದೆ. ರಾಷ್ಟ್ರ ಸಂವಿಧಾನ ಪಿತಾಮಹ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರನ್ನ ಖಂಡಿತ ನೆನೆಸಲೇಬೇಕಾಗುತ್ತೆ. ಇಂಥ ಒಂದು ಸಮಾನತೆ ಮತ್ತೆ ಮತ್ತೆ ಶಿಕ್ಷಣ ಹಕ್ಕು ಶಿಕ್ಷಣ ಹಕ್ಕು ನಾವೇನೀಗ ಧರ್ಮಗಳಲ್ಲಿ ಏನೋ ಸ್ವಲ್ಪ ಗೊಂದಲಗಳಿದೆ, ಒಂದು ಧಾರ್ಮಿಕ ಹಕ್ಕು ಎಂತ ಒಂದು ಸ್ಟೇಜ್ ಅಲ್ಲಿ ಕೂಡ ನಾವು ನಿರ್ಭಯವಿಲ್ಲದೆ ನಿಂತು ಮಾತಾಡ್ತೀವಿ, ನಮ್ಮ ಹಕ್ಕನ್ನು ಪ್ರತಿಪಾದಿಸ್ತೀವಿ ಅಂತಂದ್ರೆ ಎಂತವ್ರಿಗೂ ಅದಕ್ಕೆ ಅದು ಅದ ಕಾರಣ ಇಷ್ಟೇ, ನಮ್ಮ ಸಂವಿಧಾನ ನಮ್ಗೆ ಕೊಟ್ಟಿರಕ್ಕಂತ ಹಕ್ಕುಗಳು. ಸಂವಿಧಾನದ ಬಹುಮುಖ್ಯ ಮೌಲ್ಯಗಳಾದ ಸ್ವಾತಂತ್ರ್ಯ, ಸಮಾನತೆ, ಏಕತೆ, ಸಹೋದರತ್ವ ಮತ್ತು ಭಾತೃತ್ವ ಇವೆಲ್ಲವನ್ನು ಮೈಗೂಡಿಸಿಕೊಂಡ ಒಂದು ಸಮಾನ ಈ ಸಂವಿಧಾನ ನಮ್ಮ ಪ್ರಪಂಚದಲ್ಲೇ ಅತಿ ಉತ್ಕೃಷ್ಟವಾದ ಸಂವಿಧಾನ ಅಂತ ಹೇಳಕ್ಕೆ ಖಂಡಿತ ನನಗೆ ತುಂಬಾ ಮತ್ತು ಖುಷಿ ಆಗ್ತದೆ. ಇಂಥ ಒಂದು ಸಮಾರಂಭದಲ್ಲಿ ಭಾಗವಹಿಸೋದಕ್ಕೆ ಖಂಡಿತ ನಾವೆಲ್ಲರೂ ಪುಣ್ಯ ಮಾಡಿದ್ದೀವಿ ಅಂತ ಹೇಳ್ತೀನಿ. ಇನ್ನು ನಮ್ಮ ದೇಶಕ್ಕೆ ಬಂದ್ರೆ ನಾನು ಸುಮಾರು ಇಪ್ಪತ್ತೈದು ಮೂವತ್ತು ದೇಶಗಳ ಸುತ್ತಿ ಬಂದಿದ್ದೀನಿ. ಆದ್ರೆ ಆ ವಾಪಸ್ಸು ನಮ್ಮ ದೇಶಕ್ಕೆ ವಾಪಸ್ ಬಂದು ಇಳಿದಾಗ ಆಗಂತ ಖುಷಿ ನಿಜವಾಗ್ಲೂ ಎಲ್ಲಿ ಹೋದ್ರು ಆ ನಮ್ಗೆ ಅಷ್ಟು ಸಮಾಧಾನ ಸಿಗೋದಿಲ್ಲ. ಇಂಥ ದೇಶದಲ್ಲಿ ಪುಣ್ಯ ಮಾಡಿ ನಾವು ನಿಜವಾಗ್ಲೂ ಹುಟ್ಟಿರ್ಬೇಕಂದ್ರೆ ಖಂಡಿತ ಪುಣ್ಯ ಮಾಡಿದೀವಿ. ಇಂಥ ಇವತ್ತು ದೇಶ ಸಂಪತ್ವರವಾಗಿ, ಆರ್ಥಿಕವಾಗಿ ಎಲ್ಲ ರೀತಿ ಮುಂದುವರಿತಾ ಇದೆ, ಎಲ್ಲ ರೀತಿ ಇನ್ನೂ ಹೆಚ್ಚಿನ ರೀತಿ ಮುಂದುವರಿದೆ ಅಂತ ಬಯಸ್ತಾ, ಮತ್ತೆ ಇನ್ನು ನಮ್ಮ ರಾಜ್ಯಕ್ಕೆ ಬಂದ್ರೆ ನಮ್ಮ ರಾಜ್ಯಕ್ಕೆ ಬಂದ್ರೆ ನಮ್ಮ ರಾಜ್ಯ ಇವತ್ತು ಅತ್ಯಂತ ಪ್ರೀತಿಪೂರ್ವಕವಾಗಿ ಎಲ್ಲೆಡೆ ಈ ಇವತ್ತು ಎಲ್ಲೆಡೆ ನಿಮ್ಮ ಆಶೀರ್ವಾದದಿಂದ ಏನು ಈಗ ಹೋದ ಚುನಾವಣೆಯಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರ ಘನ ಅಧ್ಯಕ್ಷತೆಯಲ್ಲಿ, ಘನ ಉಪಸ್ಥಿತಿಯಲ್ಲಿ ರಚನೆಗೊಂಡಂತ ಘನ ಸರ್ಕಾರದ ಇದರಲ್ಲಿ ಇವತ್ತು ಏನು ಎಲ್ಲಾ ಕಡೆ ವೈಭವಪೂರಿತವಾಗಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಆಚರಿಸ್ತಾ ಇದೆ. ಆಗ ಅವರ ಅವರ ಏನು ಸಂವಿಧಾನದ ಆಶಯಂತೆ ಕಟ್ಟ ಕಡೆ ವ್ಯಕ್ತಿನೂ ಯಾರೂನು ವ್ಯತ್ಯಾಸವಾಗಿ ಸಮಾನತೆಯಿಂದ ಬಾಳ್ಬೇಕನ್ನೋ ಉದ್ದೇಶದಿಂದ ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ಯಶಸ್ವಿಯಾಗಿ ಇವತ್ತು ಒಂದು ಐದು ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ್ವಿ. ಆ ಗ್ಯಾರಂಟಿಗಳು ಕೂಡ ಇವತ್ತು ಒಂದು ಕೇವಲ ತುಂಬಾ ಕಡಿಮೆ ಅವಧಿಯಲ್ಲಿ ತುಂಬಾ ಕಮ- ಕಡಿಮೆ ಅವಧಿಯಲ್ಲಿ ಅವನ್ನೆಲ್ಲ ಜಾರಿಗೊಳಿಸಿ ಯಶಸ್ವಿಯಾಗಿ ನಿರ್ವಹಿಸಿದಂತ ದೇಶದಲ್ಲಿ ಒಂದು ಏನಾದ್ರು ಸರ್ಕಾರ ಇದ್ರೆ ಖಂಡಿತ ಅದು ನಮ್ಮ ಸಿದ್ದರಾಮಯ್ಯನವರ ಮತ್ತೆ ಡಿ ಕೆ ಶಿವಕುಮಾರ್ ನೇತೃತ್ವದ ಆ, ಸರ್ಕಾರ ಅಂತ ಹೇಳಕ್ಕೆ, ಆ ಸರ್ಕಾರದಲ್ಲಿ ನಾನು ಭಾಗಿಯಾಗಿದ್ದೀನಿ ಅಂತ ಹೇಳೋದಕ್ಕೆ ಖಂಡಿತ ನನಗೆ ಹೆಮ್ಮೆ ಆಗ್ತದೆ. ಯಾಕೆ ಅಂತಂದ್ರೆ ಅದರ ಅದರ ನಿಜವಾಗ್ಲೂ ಆ ಸರ್ಕಾರ ತರಕ್ಕೆ ನೀವೆಲ್ಲ ಕಾರಣಕರ್ತರು. ಅದಕ್ಕೋಸ್ಕರ ಆ ಒಂದು ಇದರಿಂದ ಏನು ಶಕ್ತಿ ಯೋಜನೆ, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ಮತ್ತೆ ಗೃಹ ಜ್ಯೋತಿ ಪ್ರತಿ ಮನೆಗೆ ಇನ್ನೂರು ಯೂನಿಟ್ ಉಚಿತ ವಿದ್ಯುತ್, ಅನ್ನಭಾಗ್ಯ ಪ್ರತಿ ಮನೆಗೆ ಹತ್ತು ಕೆಜಿ ಅಕ್ಕಿ, ಮತ್ತೆ ಗೃಹಲಕ್ಷ್ಮಿ ಪ್ರತಿ ಮಹಿಳೆಗೆ ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ, ಮತ್ತೆ ಇತ್ತೀಚೆಗೆ ಶುರುವಾದಂತ ಯುವ ನಿಧಿ ಯುವಕರಿಗೆ ಅವರ ನಿರುದ್ಯೋಗಿ ಯುವಕರಿಗೆ ಶಿಕ್ಷಣ ಇದ್ರದ್ದು. ಸೊ ಇನ್ನು ಇಂಥ ಒಂದು ಯಶಸ್ವಿ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಂತ ಸರ್ಕಾರಕ್ಕೂ ನಾವು ಧನ್ಯವಾದ ತಿಳಿಸ್ತಾ, ಇನ್ನು ನಮ್ಮ ಜಿಲ್ಲೆಗೆ ಬಂದ್ರೆ ಇದು ಒಂದು ಹೊಸ ಜಿಲ್ಲೆ. ಇದು ನಾವು ನಿನ್ನೆ ತಾನೇ ಹಂಪಿ ಉತ್ಸವದ ಪೂರ್ವ ಸಿದ್ಧತೆಗಳನ್ನೆಲ್ಲ ನೋಡ್ಕೊಂಡ್ ಬಂದ್ವಿ. ಇದು ಹದಿಮೂ ಹದಿಮೂರನೇ ಶತಮಾನದ ಗತವೈಭವ ಏನಿತ್ತು ನಮ್ಮ ವಿಜಯನಗರ ಸಾಮ್ರಾಜ್ಯ, ಪ್ರಪಂಚದಲ್ಲೇ ಅತಿ ಶ್ರೀಮಂತ ಸಾಮ್ರಾಜ್ಯ ಅಂತ ಹೆಸರಿಡತಂತ ಇದ್ರದ್ದು. ಈಗ ಒಂದು ಹೊಸ ಜಿಲ್ಲೆ, ಹೊಸ ಸವಾಲುಗಳು, ಹೊಸ ಯೋಚನೆಗಳು, ಹೊಸ ಆಶಯಗಳೊಂದೇ ಹೊಸ ಜಿಲ್ಲೆ ರಚನೆಯಾಗಿದೆ. ಇದಕ್ಕೆಲ್ಲ ನಾವೆಲ್ಲರೂ ಕಂಕಣಬದ್ಧರಾಗಿ ಕೆಲಸ ಮಾಡಿ ಒಂದು ಮಾದರಿ ಜಿಲ್ಲೆಯಾಗಿ ಮಾಡಂತ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಇನ್ನು ತಾಲೂಕಿನ ವಿಷಯಕ್ಕೆ ಬಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ. ಈಗ ಕೆಲವು ನಾನು ಕೆಲವು ನನ್ಗೆ ನಿರ್ಸು ನಿರ್ವಹಿಸಿದಂತ ನೀವು ಕೊಟ್ಟಂತ ಜವಾಬ್ದಾರಿಯನ್ನು ನಿರ್ವಹಿಸೋದಕ್ಕೆ ನಿಜವಾಗ್ಲೂ ನಾನು ಸರಿಯಾಗಿ ನಿದ್ದೆನೂ ಮಾಡ್ತಾ ಇಲ್ಲ. ನಾನು ನನ್ನ ವೈಯಕ್ತಿಕ ಜೀವನವನ್ನು, ವೈದ್ಯಕೀಯ ಜೀವನವನ್ನು ಮತ್ತೆ ನನ್ನ ಎಲ್ಲವನ್ನು ಆ, ಬದಿಗಿರಿಸಿ ನೀವೇನು ನನಗೆ ಒಂದು ಶಾಸಕ ಸ್ಥಾನದ ಸಾಂವಿಧಾನಿಕ ಜವಾಬ್ದಾರಿ ವಹಿಸಿದ್ದೀರಿ, ಇವತ್ತು ಆ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿರ್ವಹಿಸಿ ಒಂದು ಮಾದರಿ ತಾಲೂಕು ಒಂದು ಮಾಡ್ಬೇಕಂತೇಳಿ ಪಣ ತೊಟ್ಟು ಇವತ್ತು ನಾನು ನಮ್ಮ ಇಲಾಖೆಯ ಎಲ್ಲ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಕಾರ್ಯದರ್ಶಿಗಳು, ಎಲ್ಲ ಅಧಿಕಾರಿಗಳ ಜೊತೆ ಸಮನ್ವಯತೆ ಸಾಧಿಸಿ ಕೇವಲ ಆರು ತಿಂಗಳಲ್ಲಿ ಸುಮಾರು ನಾನ್ನೂರು ಕೋಟಿಯಷ್ಟು ಅನುದಾನವನ್ನು ನಮ್ಮ ತಾಲೂಕಿಗೆ ಈಗ ಬಿಡುಗಡೆಗೊಳಿಸಲಿಕ್ಕೆ ಎಲ್ಲ ರೆಡಿಯಾಗಿದೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರವೇ ಕಾರಣ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸುಮಾರು ನಾನು ಯಾವುದು ನನಗೆ ತಿಳಿದಿರಂತ ಇಲಾಖೆಗಳೆಲ್ಲಾ ಕಡೆನೂ ಗಮನ ಹರಿಸಿ ಪ್ರತಿ ಇಲಾಖೆ ಬಗ್ಗೆ ಮಾಹಿತಿ ಪಡ್ಕೊಂಡು ನಮ್ಮ ತಾಲೂಕಿಗೆ ಬೇಕಾದಂತ ಅಗತ್ಯ ಮೂಲಭೂತ ಸೌಕರ್ಯಗಳಿಗೆ ಎಲ್ಲ ರೀತಿಗೆ ನಾನು ಕೆಲವು ಎಲ್ಲ ಇಲಾಖೆಗಳಿಂದನೂ ಅನುದಾನ ಪಡ್ಕೊಂಡು ಬಂದಿದ್ದೇವೆ. ಇದು ಇನ್ನು ಇದು ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇನ್ನು ಮುಂದಿನ ದಿನಗಳಲ್ಲಿ ಖಂಡಿತ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆ, ತಮ್ಮ ತಾಲೂಕಿನ ಅಭಿವೃ- ಅಭಿವೃದ್ಧಿಗೆ ನಾನು ಶ್ರಮವಹಿಸಿ ಕೆಲಸ ಮಾಡ್ತೀನಿ.
English Medium School. Today is today is twenty-sixth January. At first, I wish you all a very happy Republic Day. This This year we celebrating seventy-fifth Republic Day. Republic Day is our national festival of our country. On twenty-sixth January nineteen fifty, the Constitution of India came into force. The Constitution is the supreme law of India. Our Constitution is the largest written constitution in the whole world. Doctor B R Ambedkar is the father of our Constitution. Republic We should always respect our Constitution. Republic Day gives a message of unity and equality. I am proud to I am an Indian. I love my country very much. You a rich a Republic Day is here. East or West, India is the best. Thank you. Jai Hind, Jai Bharat.
ಹೀಗೆ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿ ಈ ವರ್ಷದ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಅನುಷ್ಠಾನಗೊಂಡಿರುವಂತಹ ವಿವಿಧ ಕಾರ್ಯಕ್ರಮಗಳ ಅನುಷ್ಠಾನ ಆಸೀನರಾಗಿರುವಂತಹ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೆ ಪಟ್ಟಣ ಪಂಚಾಯತಿ ಸರ್ವ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ತಾಲೂಕು ಆಡಳಿತದ ವತಿಯಿಂದ ನಮ್ಮ.